ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿಗೆ ನಂದು 1K subscribe ಆಯಿತು. ತುಂಬ ಖುಷಿ ಆಗ್ತಾ ಇದೆ 1K subscribe ಆಗಿದ್ದಕ್ಕೆ. ಹಾಗೇನೆ ನಿಮ್ಮ ಸಪೋರ್ಟ್ ಇಲ್ಲದೆ ಈ 1K subscribe ಆಗಲು ಸಾಧ್ಯನೇ ಇಲ್ಲ. ದಯವಿಟ್ಟು ಹೀಗೆ ನಮಗೆ ಸಪೋರ್ಟ್ ಮಾಡಿ, ಆಮೇಲೆ ನಮ್ಮ ವಿಡಿಯೋನ ನೋಡಿ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದಗಳು.
ಹೌದು ಬೇ, ನಾನು ದಿನ ಲಘು ಹೋಗುದ ಹೋಗುದ. ನಮ್ಮ ಸ್ಟಾಪ್ನ್ಯಾರ ನೋಡಿದ್ರೆ ಒಬ್ಬೊಬ್ರು ಲೇಟಾಗಿ ಬರ್ತಾರ. ನಾವ ದಿನ ಹೋಗುದು ಬಡ್ಕೊಂಡು ಬಡ್ಕೊಂಡು ಅಂತೇಳಿ ನಾನೇ ಒಂದು ತಾಸು ಲೇಟಾಗಿ ಹೋದ್ರ ಆತ್ ಬಿಡತ್ತಾಗಂತ. ಅದ್ರಾಗ ತಂಡಿಗೆ ಎಳ್ಳಾಕ ಆಗವಲ್ದು ಬಿಡ್ಬೆ. ತಂಡಿ ಸಂಬಂಧ ನಾನ ಮಕ್ಕೊಂಡೆ. ಈಗ ಎದ್ದು ಜಳಕ ಗಿಳಕ ಮಾಡಿ ಪೂಜೆ ಮಾಡಿ ಎರಡು ಗುಡಿಗೆ ಹೋಗಿ ಬಂದು ನೋಡಿ. ಈಗ ಎರಡು ಒಂದು ಕಡೆ ತೊಗೊಂಡು ಗುಡಿಗೆ ಹೋಗಿದ್ದೆ. ನೀನು ನಿಂತಿದ್ದೆಲ್ಲ, ನಮ್ಮವ್ವ ಹಿಂಗ್ಯಾಕೆ ನಿಂತಾಳ ಅಂತೇಳಿ ಕೇಳಿ ನಾನು. ಆರಾಮದಿ ಇಲ್ವೇ ಮತ್ತೆ?
ಯಪ್ಪ, ನನಗೇನು ದಾಡಿ ಆಗೈತಿ, ನಾ ಆರಾಮದನೆ. ಹಂಗ ಬಿಸಿಲು ನಿಂತಿದ್ದೆ, ತಂಡಿಗೆ ಕೈಕಾಲೆಲ್ಲ ಒಟ್ಟು ಬಂದ್ಬಿಡ್ತಾ ಬಿಡೆಯಪ್ಪ. ಹಿಂಗಾಗಿ ಬಿಸಿಲು ಕಾಸಾಕತ್ತಿದ್ ನೋಡ್. ಯಪ್ಪ, ಏನಂತಂದ್ರ ಸುಧಾ ಹೊಟ್ಟಿಲದ ಅಲ್ಲ ನಿನ್ ಹೆಂಡತಿ, ಆಕಿಗೆ ನನ್ ಮುಂದೆ ಹೇಳ್ಕೊಳಕ ಬೇಜಾರಾಕತ್ತಿ, ಒಂಥರ ಮುಜುಗರ, ಬೇಜಾರ ಅಂತಲ್ಲ ಮುಜುಗರ ಆಕತಿ. ಏನಂತ ನಮ್ಮ ಅತ್ತೆಯರ ಮುಂದೆ ಎಲ್ಲಿ ಹೇಳಿಬಿಡು, ಏನ್ ತಿನ್ನೋದು ಬಿಡೋದು ಅಂತ ಹೇಳಿ ನನ್ನ ಮುಂದೆ ಮುಜುಗರ ಮಾಡ್ಕೋತಾಳ. ನಿನ್ ಮುಂದೆ ಹೇಳಿದ್ರಕಿ ಏನ್ ತಿನ್ನೋಂಗಕತ್ತ ಅಂತ ಹೇಳಿದ್ರ ಮತ್ತೆ ನಾಳೆ ಹುಟ್ಟು ಕೂಸಿನ ಕಿವಿ ಹೊಡಿತಾವಪ್ಪ. ಏನಂತ ನೋಡಕಿ ಚಂತೆ ತಂದು ಕೊಡಕಿಗೆ, ತಿನ್ನಕ್ಕೆ ಏನ್ ಬೇಕು ಏನಿಲ್ಲ. ಒಂದ್ ವೇಳೆ ನಿನಗೆ ತಂದು ಕೊಡೋದಾಗ್ಲಿಕ್ಕೆ ನನ್ನ ಮುಂದೆ ಹೇಳ, ನಾನಾರ ತಂದು ಕೊಡ್ತಾನೆ.
ಹೌದು ಬಿಡು ಬೇ, ನೀ ಹೇಳೋದು ಕರೆನನ. ಆದ್ರೆ ನಾನು ಎಲ್ಲಿ ಅಕ್ಕಿ ತಂದು ಕೊಡೋ ಸಂಬಂಧ ನೀ ಎಲ್ಲಿ ಸಿಟ್ಟು ಮಾಡ್ಕೋತಿ ಅಂತ ನಾನು ನಿನ್ನ ಮುಂದೆ ಹೇಳೇ ಇಲ್ಲ ಬಿಡ್ಬೆ. ದಿನ ತಂದು ಕೊಡ್ತಾನೆ ಬೇಕಿಗೆ. ದಿನ ಏನೇನು ಕೇಳ್ತಾಳೆಲ್ಲ ಬರೋ ಮುಂದೆ ಕಟ್ಸ್ಕೊಂಡು ಒಂದು ಕೊಟ್ಟಿರ್ತಾನೆ. ಹಿಂಗೆ ಹೊರಗಡೆದು ಏನಾರ ತಿನ್ನುಂಗ ದಾಸಿ ಪಡ್ಡು ಇಡ್ಲಿ, ಆಮ್ಯಾಗ ಮಿರ್ಚಿ ಮಂಡಕ್ಕಿ, ಆಕಿ ಏನೇನು ಕೇಳ್ತಾಳಲ್ಲ ಎಲ್ಲ ದಿನ ಒಂದು ಕಟ್ಸ್ಕೊಂಡು ಬಂದ ಬಿಟ್ಟಿರ್ತಾನೆ.
ಅಲ್ಲ, ಜಾಸ್ತಿ ಹಿಂಗ ಇದ್ರದ್ದು ಎಣ್ಣೆ ಪದಾರ್ಥ ತಂದು ಕೊಡಬೇಡ. ತಿನ್ನೋಂಗಾದ್ರೆ ಒಂದ್ ಸ್ವಲ್ಪ ತಂದು ಕೊಡು, ಆದ್ರೆ ಎಣ್ಣೆ ಜಾಸ್ತಿ ಕೊಡಕ್ ಹೋಗ್ಬೇಡ. ಇದು ಹಣ್ಣು, ಆಮೇಲೆ ಇವು ತರಕಾರಿ, ಇವೆಲ್ಲ ಸೊಪ್ಪು ಗಿಪ್ಪು ಎಲ್ಲ ಮನ್ಯಾಗ ಇರತ್ತೆ ಬಿಡು, ಹೊಲದಾಗಿಂದ ಇರತ್ತೆ ಸೊಪ್ಪು ಗಿಪ್ಪು. ಹಣ್ಣು ತಂದು ಕೊಡಕ್ಕೆ ಜಾಸ್ತಿ ಎಲ್ಲಾ ತರದ ಹಣ್ಣು ತಿನ್ಲಿ. ಪಪ್ಪಾಯ ಹಣ್ಣು ತಂದು ಕೊಡಕ್ ಬೇಡ, ಮತ್ತೆ ಪಪ್ಪಾಯ ಹಣ್ಣು ತಿನ್ಬಾರ್ದು, ಅವ್ರ ಹೋಟೆಲ್ ಇದ್ದಾರೆ. ಅದನ್ನ ಬಿಟ್ಟು ಮತ್ತೆ ಬಾಳೆಹಣ್ಣು ಭಾಳ ತಿನ್ಬಾರ್ದು ಅಂತಾರೆ. ಆದ್ರೆ ಹೊಟ್ಟೆ ಸಾಪಾಕತ್ತಪ್ಪ, ಅದು ಒಂಥರ ಇದಾಗತ್ತೆ ನೋಡು. ಯಾವ್ಯಾವ ಹಣ್ಣು ತಿನ್ನೋ ಆಸೆ ಇರುತ್ತಲ್ಲ ಆಕಿಗೆ, ಅವು ಹಣ್ಣು ತಂದು ಕೊಡು.
ಯವ್ವ, ಆತು ತಗೋರ್ ಬೇ, ನಾನು ನಾಷ್ಟ ಮಾಡಿ ಹೊಕ್ಕಿ ನಿನ್ನ ಡ್ಯೂಟಿಗೆ. ಬಾ, ನಾಷ್ಟ ಮಾಡೋಣ ಬೇ. ನಿಮ್ಮ ಅಡಿ ಏನಿಲ್ಲ, ನಾಷ್ಟ ಬಾ ಮಾಡೋಣ ಇಬ್ರು ಕೂಡ.
ಕೆಲ್ಸಕ್ಕೆ ಹೋಗೋದು ಟೈಮ್ ಆಕತಿ, ನೀವು ಹೋಗಿ ಮಾಡಪ್ಪ. ಸುಧಾನ ಕರ್ಕೊ, ಹೋಟೆಲ್ ಇದ್ದಾಕಿ ಹಸ್ಕೊಂಡು ಭಾಳ ತನಕ ಇರಬಾರ್ದು. ಇಬ್ರು ಕೂಡ ನೀವು ನಾಷ್ಟ ಮಾಡೋಗ್ರಿ. ನಿಮ್ಮಪ್ಪ ಬರ್ತಾನೆ ಹೊಲದಿಂದ, ಬರೋ ಟೈಮ್ ಆತ, ಆಮ ನಾನು ಕೂಡ ಮಾಡ್ತೀನಿ, ನೀವು ಹೋಗ್ರಿ.
ರೀ, ಅಲ್ರಿ, ಮತ್ತೆ ಕೆಲ್ಸಕ್ಕೆ ಹೋಗಕ್ಕೆ ಟೈಮ್ ಆತಂತೇಳಿ ಅರ್ಜೆಂಟ್ ಮಾಡ್ತೀರಿ. ನಾಷ್ಟ ಮಾಡ್ಬರ್ರಿ, 10:15 ಆತು ನೋಡ್ರಿ.
ಹ್ಞೂ, ಬಂದೆ ಬಂದೆ.
ಅತ್ತಿಯರಿಗೆ ಬಾ ಅಂತ ಹೇಳ್ರಿ.
ಯವ್ವ, ಬಾರ್ ಬೇ, ನಾಷ್ಟ ಮಾಡೋಣ ನಾವು ಇಬ್ರು. ಅಂದ್ರೆ ಅಪ್ಪ ಬಂದಿಂದ ಹಾಕಿ ಕೊಡ್ತಾಳೆ ಬಾಕಿ, ನೀನು ನಾಷ್ಟ ಮಾಡಿಬಿಡು ಬಾ ಈಗ.
ಇಬ್ರು ಹೋಗಿ ಮಾಡೋಗ್ರಿಪ್ಪ. ನಾನು ಈಗ ಎದ್ದಾನೆ, ಈಗ ಎದ್ದು ಎರಡು ಟೋಸ್ಟ್ ಎದ್ಕೊಂಡು ಚಾ ಕುಡ್ದೆ, ಇನ್ನೊಂದಿಟ್ಟು ಹೊತ್ತು ಬಿಟ್ಟ ತಿಂತಾನೆ. ನೀವು ಹೋಗಿ ಮಾಡೋರು ನೀವು.
ಆಯ್ತು ತಗೋರ್ ಬೇ, ನೀ ಅಂತೆ ಅಪ್ಪನ ಬಿಟ್ಟು ನಾಷ್ಟ ಮಾಡೋದಿಲ್ಲ. ನಾನು ಹೊಕ್ಕೆ ತಗೊಂಡ್ರ ನಾಷ್ಟ ಮಾಡಿ ಕೆಲ್ಸಕ್ಕೆ ಹೋಗ್ಬೇಕಲ್ಲ, ತಡ ಆಕತ್ ಮತ್ತೆ.
ಹ್ಮ್, ಆಯ್ತು ಹೋಗ್ನ. ಗೌರಿ ಎಲ್ಲ ಬರಕತ್ತಾಕಿ. ಏ ಗೌರಿ, ಈ ಕಡೆ ಬಂದಿಲ್ಲ ಮುಂಜಾನೆ ಮುಂಜಾನೆ.
ಕೆಲಸ ಇತ್ತೆ ನಿನ್ ಕಡೆಗೆ, ಅದಕ್ಕೆ ಬಂದೆ. ಹೌದು, ಆಗೈತೆ ಕೆಲಸ ಎಲ್ಲ, ನಾಷ್ಟಾ ಚಾ? ಇವ ನಾನು ಈಗ ಎದ್ದನ್ಲಿ ತಂಡಿ ಸಂಬಂಧ, ಈಗ 8 ಗಂಟೆಗೆ ಎದ್ದನ್ ನೋಡು. ಏನ್ ಮಳಿ, ಏನ್ ತಂಡಿ ಇವ, ಸಾಕಾಗಿ ಹೋಗೈತೆ ಇವ. ಹೌದೇ ಇವ, ಮಳಿ ಹಚ್ಚಿ ನಿಂತು ಕಟ್ಯಾಕತ್ ಬಿಟ್ಟತೆ ಇವ, ಹೊರಗೆ ಹೋಗಾಕ ಕೊಡವಲ್ದು ನೋಡ ಏಕ, ಹಂಗಾಗೈತೆ ಇವತ್ತು ಮಳಿ. ಸಾಕಾಗೈತೆ ಇವ ಮಳಿ ಸಂಬಂಧ ಅತ್ತ. ಇವ ನಿಮ್ಮಣ್ಣ ಹೊಲಕ್ಕೆ ಹೋದ್ನ ಮುಂಜಾನೆ ಎದ್ದು, ಹೋಗಕ್ ಹೋಗ್ಬೇಡ ಅಂದ್ರೆ ಕೇಳಲಿಲ್ಲ ನೋಡ. ಅಂತದ್ರಾಗ ನಾ ಹೋಗ್ಯಾರ, ಅವ್ರದ್ದು ದಾರಿ ನೋಡ್ಕೊಂತ ನಿಂತಿದ್ದೆ ನಾನು. ಹೋತನ ಹುಡುಗ ಶಾಲೆಗೆ? ಇನ್ನ ಇಲ್ಲ? ಹೋಗೈತೆ, 9ಕ್ಕೆ ಹೋಗತಿ. ತಂಡ್ಯಾಗ ಎಬ್ಬಿಸಿ ಕಳಿಸ್ಬೇಕು ನೋಡು. ಈ ಅಂತದ್ ಬಿಡೆ ಇವ, ಎದ್ದು ಹೋಗಕ್ ನಾಯಾಕತತಿ. ಅಂತದ್ರಲ್ಲ ಎಳ್ಳಯ್ಯಪ್ಪ ಎಳ್ಳಯ್ಯಪ್ಪ ಅಂತ ಮುದ್ದು ಮಾಡಿ ಅದನ್ನ ಕೊಡ್ತಾನೆ ಇದನ್ನ ಕೊಡ್ತಾನೆ ಅಂತ ಹೇಳಿ ಕಾಸು ಕಳಿಸಿನಿ ಇವ. ಈ ಸುದ್ದಿ ಅಕ್ಕ, ನನಗರ ತಲೆನೋವು ಬಂದ್ಬಿಡತ್ ನೋಡು. ಈ ತಿಂಗಳು ಬಂತು ಅಂದ್ರೆ ನನಗೆ ತಲೆನೋವು ಬಂದಂಗ ನನಗೆ. ಆಕಿ ಸಾಲ ಕಟ್ಟೋ ಮಟ್ಟ ತಲೆನೋವು. ಮೊದ್ಲು ನಿಮ್ಮ ಎಲ್ಲಾರಿಗೂ ಹೇಳಿನಿ, ಇವ ನನಗೆ ಬ್ಯಾಡವ ಇವ, ನನ್ನ ಹೆಸರಲ್ಲೇ ಸಾಲ ಬೇಡ ಅಂತಂದ್ರೆ ನೀವು ಕೇಳಿಲ್ಲ. ಇವ ಸಂಗಿಗೆ ಲಾಭ ಬರಲಿ ಬಿಡ್ಲೆ, ಸಾಲ ತಗಸ್ಕೊಲಿಲ್ಲ ಅಂತಂದ್ರೆ ನೋಡು ಬೈತಾರ ಅಂತಂದ್ರೆ ನೀವು ಆಗಲ್ ಬಿಡುವ ಅಂತಂದೆ. ಈಗ ನನ್ನ ಹೆಸರಲ್ಲೇ ಸಾಲ ತಗಸ್ಕೊಟ್ರಿ ಆಕಿಗೆ. ಈಗ ಏನಂತಾಳಕಿ, ಮೊನ್ನೆ ಬಂದಿದ್ಲ, ಮೊನ್ನೆ ಬಂದಾಗನು ಹೇಳಿದೆ, ಇವ ಈಗೆಲ್ಲ ಆಗತ್ತ ಅಂತಂತಾಳ. ಮತ್ತೀಗ ಅಲ್ಲೇ ಕೈಕಿ ನಾವ್ ಏನ್ ಹೇಳಿದ್ರು ಈಕಿನ ದಾದ ಮಾಡ್ಲಂಗ ಹೊಂಟು ಬಿಟ್ರೆ ಹೆಂಗ ಇವ ಅಂತ. ಈಗ ಸಾಲ ಕಟ್ಲಿ ಅಂತಂದ್ರ ಈಗೇನಾಗುದಿಲ್ಲ ಅಂತಾಳಕಿ. ಏನ್ ಹೇಳ್ಬೇಕು ಆಕಿಗಿನ? ಈಗ ನಾನ ಜವಾಬ್ದಾರಿ ಈಗ ಅದಕ್ಕೆ, ನನ್ನ ಹೆಸರಲ್ಲ ತಗಸ್ಕೊಂಡಾಳ ಅಂತಂದ್ರೆ ಏನ್ ಮಾಡ್ತೀರ ನೋಡು. ಅದಕ್ಕೆ ನಿನ್ ಮುಂದೆ ಹೇಳಾಕಂತ ಬಂದೆ ನಾನು. ನಾವ ಮೊದಲು ಕೊಡಾಕ ಹಿಂಚಾಳ್ಸಿದ್ವಿ ಬಿಡಕಿಗೆ. ಯಾಕಂತಂದ್ರ ಮೊದ್ಲಿಂದ ಇನ್ನೂ ಒಂದ್ 10,000 ಸಾಲ ಇತ್ತಕಿದ. 10,000 ಐತಿ, ಇದೊಂದ್ 10,000 ತುಂಬ ಪೂರ ಅಂದಿವಿ. ಅದಕ್ಕೆ ಏನಂದ್ಲು, ಇಲ್ಲ ಯಾಕ ಮತ್ತೆ ಇದೊಂದ್ ಬರೀ 10,000 ಐತಿ, ಇದನ್ನ ತುಂಬ್ತಾನೆ ನಾನು ಮೊದಲ, ಇದನ್ನ ತುಂಬ ಕಾಸು ಜಲ್ದಿ ಖಾಲಿ ಮಾಡಿಬಿಡ್ತಾನೆ, ಇದು ಮುಗಿಸ್ಬಿಡ್ತಾನೆ ಸಾಲ ಇದನ್ನೆಲ್ಲ. ಆಮ್ಯಾಗ ಏನೈತಲ್ಲ ಇದನ್ನ ತುಂಬ್ಕೊಂತ ಹೋಗ್ತಾನಿ, ಅಲ್ಲಿ ಮಟ್ಟ ಇದನ್ನ ಬಡ್ಡಿ ಎಷ್ಟು ಕಟ್ತಾನೆ, ನನಗೆ ಅನಿವಾರ್ಯ ಆಗೈತಿ ಅಂತ ಹೇಳಿ ಮುಂಜಾನೆ ಹೊತ್ತು ಹೊಂಟ್ರೆ ಬೆಳಿಗ್ಗೆ ಹೊತ್ತು ಮುಳುಗಿದ್ರೆ ಸಂಜೆ ಮುಂದೆ ಮೂರು ಹೊತ್ತು ನಮ್ಮ ಮನಿ ಬಾಕಲ್ಲ ಕುಂತು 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 ಹೊಳ್ಳಿ ಒಬ್ಬರನ್ನು ಬಿಡ್ಲಿಲ್ಲ ಆಕಿ. ಅಳುದು ಕರಿದು ಮಾಡಿ ಸಾಲ ತೆಗೆಸ್ಕೊಂಡ. ಮತ್ತೆ ಈಗೇನ್ ತಿಂಡಿ ಅಂತ ಬಿಡಾಡಿದ ಊರ್ ಬಿಡಾಡಿದ ಬಂದ್ ಎಲ್ಲಾರ ಮುಂದೆ ಎಳದ ಬಿಡ್ತಾನಿಕಿನ. ಹಂಗ ಅಲ್ಲಲ್ಲಿ ಹಂಗಲ್ಲಕ್ಕ, ಇದೇನ್ ಧರ್ಮಸ್ಥಳ ಸಂಘ ಅಲ್ಲ ಏನ್ಲ ಸ್ವಶಕ್ತಿ ಸಂಘ ಇವು. ಅಲ್ಲ, ಧರ್ಮಸ್ಥಳ ಸಂಘ ಆಗಿದ್ರಿಕಿ ಹೆಂಗ್ ಮಾಡ್ತಿದ್ದಾಳಿಕಿ ಅಂತನ್ನ. ಇವು ನಮ್ಮ ಈ ಸಂಘಿಗೆ ಹಿಂಗ್ ಮಾಡ್ತಾಳಿಕಿ. ಗೌರಿದು ಅಕ್ಕವ್ರೆ, ನಮ್ದುಕ್ಕೆ ಮನೆಗೆ ಬಂದಿದ್ರು ಕಮಲಿದು ಅಕ್ಕ ಅವರು. ಬಂದ್ಬಿಟ್ಟು ಏನಂತಿದ್ದಾರೆ ಗೊತ್ತೇನು? ನಮ್ದುಕ್ಕೆ ಸಂಘನಲ್ಲಿ ಸಾಲಾಗೆ ಬಹಳ ಮಾಡಿಬಿಟ್ಟಿದ್ದೇವಿ, ಸ್ವಲ್ಪ ಒಂದು 2,000 ರೂಪಾಯಿಗೆ ಸಾಲಾಗೆ ಇದ್ರೆ ಕೊಡಿ, ಕೊಡ್ತೇವೆ ನಿಮ್ದಕ್ಕೆ ಅಂತ ಹೇಳಿದ್ರು. ನಾವು ನಿಮ್ದು ಯಾವ್ದು ಸಂಘಿಗೆ ಸಾಲ ಮಾಡಿದೀರಿ ಅಂತ ಕೇಳಿದಾಗ ಅವರು ಹೇಳಿದ್ರು, ನಮ್ದು ಧರ್ಮಸ್ಥಳ ಸಂಘಿಗೆ ಅಂತ ಹೇಳಿದ್ದಾರೆ. ಅಲ್ಲ, ಈಗ ಬಿಡಾಡಿ ಯಾವ ಯಾವ ಸಂಘನ ಸಾಲ ತಕೊಂಡಿದ್ದಾಳೆ ಈಕಿ ಅಂತ. ನಮ್ಮ ಸ್ವಶಕ್ತಿ ಸಹಾಯ ಸಂಘನ್ಯಾಗನ ಎರಡ್ ಸತಿ ಸಾಲ ತೆಗೆಸ್ಕೊಂಡ. ತನ್ನ ಹೆಸರ್ಲೇನೋ ಒಮ್ಮೆ ತೆಗೆಸ್ಕೊಂಡಾಳೆ, ಈಗ ನನ್ನ ಹೆಸರೇನೋ ಒಮ್ಮೆ ತೆಗೆಸ್ಕೊಂಡ, ಮತ್ತೆ ಧರ್ಮಸ್ಥಳ ಸಂಘನ್ಯಾಗನು ಸಾಲ ತೆಗೆಸ್ಕೊಂಡಾಳ. ಅಂದ್ರೆ ಈಗ ಅಕಸ್ಮಾತ್ ಧರ್ಮಸ್ಥಳ ಸಂಘ ಕಟ್ಟಾಕ ಕಟ್ಟಿಬಿಟ್ಟಾಳೆ ಈಗೆಲ್ಲ ಸಾಲ ಹಾಕಿ. ಅದಕ್ಕೆ ನಮ್ಮ ಸಂಘನ್ಯಾಗ ಕಟ್ಟಾಕ ಸಾಲ ಕಟ್ಟಾಕ ಈಕಿ ರೊಕ್ಕ ಇಲ್ದಂಗ ಆಗೈತಿ. ಈ ಎಷ್ಟ್ರ ಸಂಘ ಮಾಡ್ಕೊಲ್ಲಿ ಹಾರ್ಗಿಡ್ಕೊಂಡು ಹೋಗುವಲ್ಯಾಕ. ಅಲ್ಲ, ನಮ್ಮ ಸಂಘಿಂದ್ರ ಕರೆಕ್ಟಾಗಿ ಕಟ್ಬೇಕಾಕಿ. ಆಕಿನ ಏನಿಲ್ಲಕಿನ. ಮತ್ತೆ ಈ ಸತಿ ರೊಕ್ಕ ಏನಾರ ಕಟ್ಲಿಲ್ಲ ಅಂತಂದ್ರೆ ಅವಾಗ ಐತ್ ತಡಿಲೇಕಿನಕಿನ. ಶರಂದು ಅಕ್ಕವ್ರೆ, ಏನು ಗೊತ್ತಾ? ಧರ್ಮಸ್ಥಳ ಸಂಘಿಗೆ ಇದಾರಲ್ಲ, ತುಂಬಾ ಸ್ಟ್ರಿಕ್ಕಿಗೆ ಇದ್ದಾರೆ. ಒಬ್ರು ತುಂಬುದಿಲ್ಲ ಅಂತಂದ್ಬಿಟ್ರೆ ಅವರು ಸಾಲಾಗೆ ಎಲ್ಲರದ ಮೇಲೆ ಹಾಕಿಬಿಟ್ಟು ಸಾಲಾಗೆ ತುಂಬ್ಕೊಂಡ್ಬಿಡ್ತಾರೆ. ನೀವು ಹಾಗೆ ಮಾಡೋದೇ ಇಲ್ಲ. ಯಾರಾದ್ರೂ ತುಂಬೋದೇ ಇಲ್ಲ ಅಂತಂದ್ಬಿಟ್ರೆ ಇರ್ಲಿ ಬಿಡಿ, ಮುಂದಿನ ತಿಂಗಳ ದಂಡಾಗೆ ಕೊಟ್ಟು ಬಿಡಿ ಅಂತ ಹೇಳಿ ಬಿಡ್ತೀರಿ. ಹಿಂಗಾಗಿ ಅವ್ರದಕ್ಕೆ ತುಂಬಾ ಲೂಜಿಗೆ ಆಗಿ ಬಿಟ್ಟಿದೆ.
ಈ ಸತ ಲೂಸ್ ಇಲ್ಲ ಏನಿಲ್ಲ, ಆಕಿನ ಬಂದರ ಬರ್ಲಿಕ್ಕಿನ ಎಳದ ಕಟ್ಟದ ಬಿಡ್ತಾನೆ. ಮೊನ್ನೆ ಸತಿನೂ 2-3 ತಿಂಗಳ ಹಿಂದ್ರೆ ಹಿಂಗ ಮಾಡ್ಯಾಳ, ಅವಾಗ ನಾನ್ ಕಟ್ಟೀನಿ. ಏನ್ ತೆಗಿಸ್ಕೊಟ್ಟೇವೆ ಅಂತ ಹೇಳಿ ನಮ್ಮಪ್ಪನ ಮನೆಗೆ ಏನ್ರ ಖರ್ಚು ಮಾಡ್ಕೊಂಡೇವ್ ನಾವು? ಈಕಿಗೆ ಬೇಕಾಗಿ ಈಕಿ ಹಗಲಿ ರಾತ್ರಿ ಕುಂತ ಕಾಸು ಅತ್ತು ಕರೆದು ಸಾಲ ತೆಗೆಸ್ಕೊಂಡಾಳ, ಕಟ್ಟಕ್ಕಾಗಲಿಲ್ಲ, ಮತ್ತೆ ತೆಗಿಸ್ಕೋಬೇಕು? ಊರ್ ಬಿಡಾಡಿ ಇಲ್ಲ ಇದು ಗೌರಿ ಅಂತ ಯಾಕ ಮತ್ ನನ್ನ ಮ್ಯಾಗ ಹೇರ್ಗಿರ ಹೇಳ್ಬಾಕ, ಎಲ್ಲಾ ಸಾಲ ತೆಗೆದು ನೀವು ಸಂಘನ್ಯಾರನ್ನ ಎಲ್ಲಾರ್ದು ಒಪ್ಪಿಗೆ ಇದ್ರ ಅಷ್ಟೇ ನಾ ತೆಗೆದು ಕೊಡ್ತೇನೆ ಅಂತ ಈಕಿ ನಮ್ಮ ಮ್ಯಾಗ ಬರೋ ಹಾಕ್ಯಾಳ ಎಲ್ಲ. ನಾವು ಬಾರಾನ ಹೊಳ್ಳಿ ಈಕಿದಂತ ಏನಿಲ್ಲ ಇಲ್ಲಿ ಅದು ಸುಮ್ಮನೆ ಈಕಿ ಹೆಸರಷ್ಟ. ಅದಕ್ಕೆ ಈಗ ನಾನು ಜವಾಬ್ದಾರಿ. ಈಗ ಅದಕ್ಕೆ ನಾವು ಸಂಘನ್ಯಾರ ಎಲ್ಲಾರು ಕೂಡ ಆಕಿನ ಜಾಡಿಸ್ಬೇಕು ಆಕಿನ. ಅಕ್ಕ, ನೀ ಏನ್ ತಲೆ ಕೆಡ್ಸೋಕ್ ಹೋಗ್ಬೇಡ, ಸುಮ್ಕಿರ್ನಿ. ಸಂಗಿಗೆ ಬರ್ತಾಳಾಕಿ ಇವತ್ತ ನಾಳೆ, ಇವತ್ತ ನಾಳೆ. ಇವತ್ತು ಹೇಳಿನಿಕಿಗೆ ನಾನು ಇವತ್ತು ಮುಂಜಾನೆ ಹೋಗಿ ಕೇಳಿ ಹೇಳಿನಿಕಿಗೆ. ನೀರು ತುಂಬಾಕ್ ಬಂದಿದ್ದೆ, ನಾನು ನೀರು ತುಂಬಾಕತ್ತಿದ್ದೆ. 2 ದಿನ ಉಳಿದ್ ನೋಡಿ, ನಾ ಇವತ್ತೊಂದಿನ ನಾಳೆ ದಿನ ನಾಡ್ದು ಎಷ್ಟೊತ್ತಿದ್ರು ಸಾಲ ಕಟ್ಟಬೇಕಂತ ಹೇಳಿ ಹೇಳಿನಿ. ಅಯ್ಯ, ಎಂತ ಸಾಲ ಇವ, ನಂದ ಮನಾರಾಗಿ ಹೋಗೈತೆ ನನಗ. ಈ ಸಾಲ ಏನ್ ಈ ತಿಂಗಳೇನ್ ಕಟ್ಟೋದಿಲ್ಲ, ಮುಂದಿನ ತಿಂಗಳು ಕಟ್ತಾನೆ ಅಂತ ಹೇಳ್ತಾಳ ನನಗಾಕಿ. ಮತ್ತೆ ಈ ತಿಂಗಳು ಯಾವಾಗ ಕಟ್ಟಬೇಕಂತ ಅಲ್ಲ, ಬರೀ ಇದನ್ನ ಮಾಡ್ತಾಳಕಿ. ಹಂಗ ಹಿಂಗ ಲಟ್ಟ ತುಟ್ಟ ಅಂತಂತೆ ಬಡ ಬಡ ಸಾಲ ಕಟ್ಟಿ ಕಡೆಲಾಗಿ ಮತ್ತೆ ಯಾರ ತಕೊಳಾರ ಇರ್ತಾರ. ಈಕಿದ ಏನಿಲ್ಲ ಈಕಿದು ಬಡ್ಡಿ ನಾವೇ ಕಟ್ಲಿಲ್ಲ ಅಂದ್ರೆ ಅಂತೂ ಬಡ್ಡಿ ಬೆಳಿತದ ಅಲ್ಲ. ಈಗ ಬಡ್ಡಿ ಬೆಳೆಸ್ಕೊಂತ ಕುಂದ್ರ ಅಂತ ಹೇಳೇವ ನಾವು. ಏನಿಲ್ಲ, ನಮಗೆ ಮತ್ತೆ ಯಾರ ತಕೊಳಾರ ಇರ್ತಾರ, ಬಡ ಬಡ ಕಟ್ಬೇಕಂತ ಹೇಳ್ಬೇಕು ಈಗಿನ. ಹೌದು ಶರಂದು ಅಕ್ಕ ಅವ್ರೆ, ಅವ್ರದಕ್ಕೆ ಹಿಂಗೆ ಮಾಡ್ಬಿಡ್ತಾರೆ. ಮತ್ತ ಆಮೇಲೆ ನಮ್ದಕ್ಕೆ ಏನಾದ್ರೂ ನಾವು ಸಾಲಾಗಿ ಈ ತಿಂಗಳ ಇಲ್ಲ ಅಂತ ಹೇಳಿ ಏನಾದ್ರೂ ಮಜಾಕೆ ಮಾಡಿದ್ರೆ ಅದನ್ನೇ ಸೀರಿಯಸ್ಗೆ ತಗೊಂಡು ಬಿಡ್ತಾರೆ. ಹೀಗಾಗಿ ನಮ್ದಕ್ಕೆ ಅವ್ರದ್ದು ಕೈಗೆ ಅವ್ರಿಗೆ ಬಾಯಿಗೆ ಹತ್ತಕ್ಕೆ ಆಗೋದಿಲ್ಲ, ಸುಮ್ಮನೆ ಉಳಿದು ಬಿಡ್ತೇವೆ ನಾವು. ಸಂಘ ಮಾಡೇವಿ ಮಾಡೇವಿ, ನನಗ ದೊಡ್ಡ ತಲೆನೋವು ಏಕಾಕಿ ತೆಗೆದು ಹಾಕ್ಬಿಡ್ಬೇಕು ಅನ್ಸತ್ವಾ ಯವ್ವ ನನಗೆ. ಏನ್ ಜಗಳ ಗಂಟೆ ಐತೆ ಯವ್ವ, ಹೆಣ್ಣದು ಯವ್ವ, ನಾ ಒಲ್ಲಿವ ಯವ್ವ. ಅಲ್ಲ, ಇದು ದರ್ವಂದಕ್ಕೂ ಬರೀ ಹಿಂಗೆ ಕಟ್ಟೋದು ಬಂತು, ತುಂಬುದು ಬಂತು. ಆಮ್ಯಾಗ ಮೊನ್ನೆ ಯವ್ವ, ಮೊನ್ನೆ ತಿಂಗಳು ಏನ್ ಮಾಡಿ ಆಗೋತದ ನೇಕಾಕಿ. ನಾ ಏನಂದೆ, ಕಂಟಿನ್ಯೂ ನೀನಾರ ಹೋಗ್ಬೇಕು, ನಾನಾರ ಹೋಗ್ಬೇಕು, ಇಲ್ಲ ಪಾರಕ್ಕರ ಹೋಗ್ಬೇಕು. ನಮಗ್ ಬೇಜಾರಾದ್ರೆ ನಾವು ರಾಜಕೀಯ ಕೊಟ್ಟು ಹೋಗಿರ್ತೀವಿ, ನೀನಾರ ತುಂಬಾರ್ಲಿ ಅಂತ. ಬ್ಯಾಂಕಿಗೆ ತುಂಬಾಕ ಒಂದ್ ದಿನಾರ, ಒಂದ್ ದಿನಾರ ಅಂತ ನೋಡಿ, ಒಂದ್ ತಿಂಗಳಾರ ಹೋಗ್ಬೇಕು ಆಕಿ. ಯವ್ವ ಹಿಂಗ್ ಮಾಡ್ಕೊತ ನಿಂತ್ರ ಅಲ್ಲೇಕ ನಾವೇನ್ ನಮ್ಮದನ್ನ ಸಂಘದ ನಮ್ಮದು ಮನಿದ ಮನ್ತನದ್ ನಡ್ಸಾಕತ್ತೇವ ನಾವು? ಇವ್ರ ಎಷ್ಟು ಮಂದಿ ಇದಾರ ಸಂಘನ್ಯಾಗ, ಇವ್ರೆಲ್ಲಾರು ಕೂಡಿ ತುಂಬಾಕ್ ಹೋಗ್ಬೇಕನ್. ಒಬ್ಬಾಕಿ ಒಂದ್ ತಿಂಗಳು ತುಂಬಿರ್, ಮತ್ತೊಬ್ಬಾಕಿ ಮತ್ತೊಂದ್ ತಿಂಗಳು ತುಂಬಿ ಅದನ್ನ ಬಿಡ್ತಾರ. ಅಯ್ಯ, ನಮ್ದು ಹೊಲಕ್ಕೆ ಹೋಗುದೈತೆ, ನೀವು ಮನ್ಯಾಗ ಇರ್ತೀರಿ ಹೋಗ್ರಿ, ನಾ ಹೊಲಕ್ಕೆ ಹೋಗುದಿಲ್ಲ, ನಮ್ಗೆ ಗೊತ್ತಿಲ್ಲ, ಹೊಲ ಮನಿ ಬರೀ ಇವ್ರದ ಒಂದ ಮಾಡ್ಕೊತ ಕುಂದ್ರು. ನಾವು ಮನ್ಯಾಗ ನನ್ ಗಂಡ ಬೈಯಾಕತ್ ಬಿಟ್ಟಾನ ನನಗ. ನಾಳೆ ಐತನ, ನಾಳೆ ಶನಿವಾರ ಐತಲ್ಲ ಮೀಟಿಂಗ್ ಅದು. ಇಲ್ಲ ಏನಿಲ್ಲ, ಯಾವೇಕೆ ಬರುದಿಲ್ಲ, ಆಕಿದೆ ಹಚ್ಚಿಡುದು, ಈಕಿ ಬಂದಿಲ್ಲ ಇವ ತಿಂಗಳ ಅಂತ ಹೇಳಿ. ತಿಂಗಳಿಗೆ ಮೀಟಿಂಗ್ ಮಾಡಕತ್ತಿ, ವಾರದ ಹಾರ್ಗಿಡಿ ಇವ ವಾರದ ಬಿಟ್ಟು ಬಿಟ್ಟು ಇವ್ರು ಹಿಂಗ್ ಮಾಡೋ ಸಂಬಂಧ ಬಿಡಾಡ್ಯಾರ. ತಿಂಗಳದ ಮೀಟಿಂಗ್ ಮಾಡಿದ್ರು ಹಿಂಗ ಮಾಡಾಕತ್ತಾರ ಅಂತಂದ್ರೆ ಇವ್ರಿಗೆ ಏನ್ ತಗೊಂಡ್ ಹೊಡಿತಿದಿ ಇವ್ರನ್ನ? ಇಲ್ಲ ಇಲ್ಲ, ನಾನ ಮಾತಾಡ್ತಾನೆ ಸುಮ್ಕೆ, ಕೆಟ್ಟಕ್ಕೆ ಆದ್ರೂ ಚಿಂತಿಲ್ಲ, ನಾನ ಮಾತಾಡ್ತಾನೆ. ಯಾವೇಕಿ ಈ ವಾರ ಹೋಗ್ಬೇಕು ಯಾರು, ಮುಂದಿನ ವಾರ ಯಾರು ಹೋಗ್ಬೇಕು, ಇವ್ರದ್ದು ಎಲ್ಲಾನು ಒಂದು ಲಿಸ್ಟ್, ಅವ್ರದ್ದು ಯಾರ್ಯಾರ್ದು ಹೆಸರಿನ ಪ್ರಕಾರ ಎಲ್ಲಾರು ಒಂದೊಂದು ತಿಂಗಳು ತುಂಬಾಕ್ ಹೋಗುದು, ಬಡ್ಡಿ ದಂಡ ಅಸಲು ಏನೇನೇ ಚಂತೆ ಕಟ್ಟುದು, ಹಂಗ್ ಬರ್ಕೊಳಂಗ ಹೇಳ್ತಾನೆ, ಚಂತೆ ಬರ್ಕೊರ್ಪ ಅಂತ ಹೇಳಿ. ಏನ್ರ ಅಣ್ಣಂದ್ರಿಕ ಹಿಂಗಂದ್ಮೇಲೆ ಈಗ ಈಕಿನ್ ತೆಗೆದೊಗಿಬೇಕು, ಅದೇನ್ರ ಆಕಿ ಕಿವಿ ಬಡಿಬೇಕು, ಯವ್ವ ಹಿಂಗ ಡಾಮ್ರಟ ಮಾಡ್ತಾಳ ಈಕಿ, ಬೇಕಾದ್ರ ಬೇಕಾದ್ರ ಅಟ್ಟ ಹೊಕ್ಕೋತಾರ, ಅಯ್ಯ ನಮ್ಮಂತಾರ ಇವ್ರ ಕಣ್ಣಿಗೆ ಕಾಣಂಗಿಲ್ಲ, ಅಯ್ಯ ಇವ್ರ ಅಂದ್ ಹಂಗ ಹಿಂಗ ಅಂತೇಳಿ ಒದರಾಡಕತ್ ಬಿಡ್ತಾಳೆ ಈಗ. ಹಿಂಗಾಗಿ ತಣ್ಣಗ ಅದನ್ನ ನಾನು ಹೋದ ವಾರನು ಏನು ಅನ್ಲಿಲ್ಲ ಆಕಿಗೆ, ಈ ವಾರನು ಮತ್ತೆ ಏನಾರ ತುಂಬಲಿಲ್ಲ ಅಂದ್ರೆ ಬಿಡುದೇ ಇಲ್ಲ ಆಕಿನ್ ನಾನು.